ಆತ್ಮೀಯ ವಿದ್ಯಾರ್ಥಿಗಳೇ, ದ್ವಿತೀಯ ಪಿ ಯು ಸಿಯ ಇತಿಹಾಸ ಪಾಠ ಸರಣಿಗೆ ಸ್ವಾಗತ ಸುಸ್ವಾಗತ. ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಕರ್ನಾಟಕ ಸರ್ಕಾರ ಹೊಸದಾಗಿ ಬಿಡುಗಡೆ ಮಾಡಿರ್ತಕ್ಕಂಥ ಪರಿಷ್ ಪರಿಷ್ಕೃತವಾಗಿರ್ತಕ್ಕಂಥ ಪ್ರಶ್ನೆ ಕೋಟಿಯನ್ನು ಇಂದು ನಾವು ಈ ಸರಣಿ ಮಾಲಿಕೆಯಲ್ಲಿ ನೋಡ್ತಾ ಇದ್ದೇವೆ. ಇಂದು ನಾವು ಮೂರನೇ ಅಧ್ಯಾಯವನ್ನು ಅಭ್ಯಾಸ ಮಾಡೋಣ, ಸಿಂಧೂ ನಾಗರಿಕತೆ. ನೋಡಿ, ಈ ಸಿಂಧೂ ನಾಗರಿಕತೆಯಲ್ಲಿ ಈ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ಬಿಡುಗಡೆ ಮಾಡಿದ್ದಾರೆ. ನೋಡ್ಕೊಳ್ಳಿ, ಏನೇನು ಬಿಡುಗಡೆ ಮಾಡಿದ್ದಾರೆ ನೋಡಿ. ಇಲ್ಲಿ ಸರಿಯಾದ ಉತ್ತರ ಆಯ್ಕೆ ಮಾಡಿ ಅಂತಕ್ಕಂಥದ್ದೈತಿ, ಹೌದಾ? ಕೊಟ್ಟಿರ್ತಕ್ಕಂಥ ಉತ್ತರಗಳಲ್ಲಿ ಸರಿಯಾದದನ್ನು ಆರಿಸಿ ಬರೆಯಿರಿ. ಪ್ರತಿಪಾದನೆ ಮತ್ತು ಕಾರಣ ಮೊದಲನೇ ಅಧ್ಯಾಯದಾಗ ಯಾವ ರೀತಿಯಾಗಿ ಕೇಳ್ಯಾನ, ಇಲ್ಲಿ ಕೂಡ ಅದೇ ರೀತಿಯಾಗಿ ಕೇಳಿದ್ದಾನೆ, ಹೌದಾ? ಹಾಗಾದರೆ ಮುಂದೋಡೋಣ. ನೋಡಿ, ಚೂರು ದೊಡ್ಡದು ಮಾಡೋಣ. ಹ್ಮ್ ಸರಿಯಾಗಿ ಕಾಣಿಸ್ತದೆ, ಓಕೆನಾ? ಹ್ಮ್ ನೋಡಿ ಫ್ರೆಂಡ್ಸ್, ಓಕೆ ನಡೀತಾ. ಎ ಪ್ರತಿಪಾದನೆ ಒಳಗಡೆ ಏನು ಕೇಳಿದ್ದಾನೆ? ಸಿಂಧೂ ನಾಗರಿಕತೆಯು ಪ್ರಪಂಚದ ಪ್ರಾಚೀನ ನಾಗರಿಕತೆಗಳಲ್ಲಿ ಒಂದಾಗಿದೆ. ಸಿಂಧೂ ನಾಗರಿಕತೆ ಏನಾಗಿದೆ? ಪ್ರಪಂಚದ ಪ್ರಾಚೀನ ನಾಗರಿಕತೆಗಳಲ್ಲಿ ಒಂದಾಗಿದೆ, ಹೌದಾ? ಸಿಂಧೂ ನಾಗರಿಕತೆ ಪ್ರಪಂಚದ ಪ್ರಾಚೀನ ನಾಗರಿಕತೆಗಳಲ್ಲಿ ಒಂದಾಗಿದೆ. ಇದು ಕಾರಣ. ಇದು ನೋಡಿ, ಇದು ಇದು ಈಜಿಪ್ಟ್ ತಂದಾಗಬೇಕು, ಈಜಿಪ್ಟ್ ತಂದಾಗಿದೆ ನೋಡಿ, ಮಾಡ್ಕೊಳ್ಳಿ. ಈಜಿಪ್ಟ ಇದು ನಾನೇ ಬರೆದು ಬಿಡ, ಓಕೆನಾ? ಇವರು ಇದು ಆಗಿದೆ. ಓಕೆ, ಇಲ್ಲಿ ನೋಡಿ. ಓಕೆ ನೋಡಿ, ಇದು ಈಜಿಪ್ಟ್, ಮೆಸೊಪೊಟೇಮಿಯಾ ಮತ್ತು ಚೀನಾ ನಾಗರಿಕತೆಗಳ ಸಮಕಾಲೀನ ನಾಗರಿಕತೆಯಾಗಿದೆ ಅಂತಂದು ಕೇಳೋಣ ಕಾರಣ ಒಳಗಡೆ. ಹಾಗಾದರೆ ಉತ್ತರದಲ್ಲಿ ನೋಡೋಣ. ಇವೆರಡನ್ನ ಸರಿಯಾಗಿ ಪ್ರಶ್ನೆಯನ್ನ ಅರ್ಥ ಮಾಡಿಕೊಂಡು ಉತ್ತರವನ್ನು ಹುಡುಕಬೇಕು ನಾವು. ನೋಡಿ, ಇಲ್ಲಿ ನಾಲ್ಕು ಕೊಟ್ಟಿದ್ದಾನೆ ಉತ್ತರಗಳನ್ನು.
ಎ ಬಿ ಸಿ ಡಿ ಅಂತಂದು, ಹೌದಾ? ನೋಡಿ, ಒಂದನೇದರಲ್ಲಿ ಎದಲ್ಲಿ ಏನು ಕೊಟ್ಟಿದ್ದಾನೆ? ಎ ಸರಿಯಾಗಿದೆ, ಹೌದಾ? ಯಾವುದು ಪ್ರತಿಪಾದನೆ ಸರಿಯಾಗಿದೆ, ಬಿ ತಪ್ಪಾಗಿದೆ, ಅಂದ್ರೆ ಕಾರಣ ತಪ್ಪಾಗಿದೆ ಅಂತ ಹೇಳಿದ್ದಾನೆ. ಬಿ ಒಳಗಡೆ ಏನಿದೆ? ಎ ಮತ್ತು ಬಿ ಎರಡೂ ಸರಿಯಾಗಿವೆ. ಹಾ, ಸರಿಯಾಗಿವೆ. ಬಿ ಯು ಎನ ಸರಿಯಾದ ವಿವರಣೆಯಾಗಿದೆ. ನೋಡಿ, ಇವೆರಡೂ ಸರಿಯಾಗಿವ, ಆದರೆ ಬಿ ಯು ಕೂಡ ಇದು ಏನದ ಕಾರಣ ಏನದ ನೋಡು, ಏಕೆ ಸರಿಯಾದ ವಿವರಣೆಯಾಗಿದೆ ಅಂತಂದು ಹೇಳಿದ್ದಾನೆ. ಅದೇ ರೀತಿಯಾಗಿ ಮೂರನೇ ನೋಡ್ತಾ ಇದ್ದೀವಿ, ಎ ತಪ್ಪಾಗಿದೆ, ಮೇಲ್ಗಡೆ ಇದ್ದಿರ್ತಕ್ಕಂಥದ್ದು ಇದು ತಪ್ಪದ ಅಂತಂದು ಹೇಳ್ತಾನೆ, ಪ್ರತಿಪಾದನೆ ತಪ್ಪಿದೆ ಅಂತಂದು ಹೇಳ್ತಾನೆ. ಬಿ ಸರಿಯಾಗಿದೆ ಅಂದ್ರೆ ಕಾರಣ ಸರಿಯಾಗಿದೆ, ಪ್ರತಿಪಾದನೆ ತಪ್ಪದ ಅಂತಂದು ಹೇಳ್ತಾನೆ. ಅದೇ ರೀತಿಯಾಗಿ ಕೊನೆಯದಾಗಿದ್ದಿರ್ತಕ್ಕಂಥ ಡಿ ಯಾವುದನಪ್ಪ ಅಂತಂದ್ರೆ ಎ ಮತ್ತು ಬಿಗಳೆರಡೂ ಸರಿಯಾಗಿದೆ, ಆದರೆ ಬಿಯು ಎನ ಸರಿಯಾದ ವಿವರಣೆಯಾಗಿಲ್ಲ ಅಂತಂದು ಹೇಳ್ತಾನೆ. ಹಾಗಾದರೆ ಇವು ಇದರಲ್ಲಿ ಬಿ ಉತ್ತರ ಸರಿಯಾಗಿದೆ. ಯಾವುದು ಇಲ್ಲಿ ಕೊಟ್ಟಿದೆ ನೋಡಿ, ಎ ಮತ್ತು ಬಿಗಳೆರಡು ಸರಿಯಾಗಿದೆ, ಬಿಯು ಎನ ಸರಿಯಾದ ವಿವರಣೆಯಾಗಿದೆ. ಯಾಕಪ್ಪ ಅಂತಂದರೆ ಸಿಂಧೂ ನಾಗರಿಕತೆ ಪ್ರಪಂಚದ ಪ್ರಾಚೀನ ನಾಗರಿಕತೆಗಳಲ್ಲಿ ಒಂದಾಗಿದೆ, ಸರಿಯಾಗಿದೆ, ಹೌದಾ? ಇದು ಯಾವ್ಯಾವ ಬೇರೆ ದೇಶಗಳಲ್ಲಿ ಬೇರೆ ರಾಷ್ಟ್ರಗಳಲ್ಲಿ ನಾಗರಿಕತೆಗಳು ಯಾವ ಸಮಾನವಾಗಿರ್ತಕ್ಕಂಥ ಸಮಕಾಲೀನ ಒಂದು ನಾಗರಿಕತೆ ಆಗಿದೆ. ಈಜಿಪ್ಟ್ ನಾಗರಿಕತೆ ಇದ್ದಾಕಾರ ಸಿಂಧೂ ನಾಗರಿಕತೆ ಇತ್ತು, ಮೆಸೊಪೊಟೇಮಿಯನ್ ನಾಗರಿಕತೆ ಇದ್ದಾಕಾರ ಸಿಂಧೂ ನಾಗರಿಕತೆ ಇತ್ತು, ಚೀನಾ ನಾಗರಿಕತೆ ಇದ್ದಾಕಾರ ಸಿಂಧೂ ನಾಗರಿಕತೆ. ಯಾಕಪ್ಪ ಅಂತಂದ್ರೆ ಆ ನಾಗರಿಕತೆಗಳ ಜೋಡಿ ಇವರು ವ್ಯಾಪಾರವನ್ನು ಮಾಡ್ತಾ ಇದ್ರು. ಅದ್ರ ಕಾಲಾಗ ಇದರ ಸರಿಯಾದ ಉತ್ತರ ಬಿ ತಂದು ನಾವು ಹಾಕಬೇಕಾಗ್ತದೆ. ಮುಂದಿನ ಪ್ರಶ್ನೆ ನೋಡೋಣ. ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿ. ನೋಡಿ, ಎರಡನೇ ಪ್ರಶ್ನೆ ಏನಿದೆ? ಮೆಹೆಂಜೋದಾರೋ ಪದವು ಯಾವ ಭಾಷೆಯಿಂದ ಬಂದಿದೆ ಅಂತ ಕೇಳೋಣ. ಮೆಹೆಂಜೋದಾರೋ ಅಂತಕ್ಕಂಥ ಪದ ಯಾವ ಭಾಷೆಯಿಂದ ಬಂದಿದೆ? ಉತ್ತರ, ಸಿಂಧಿ ಭಾಷೆಯಲ್ಲಿ ಮೆಹೆಂಜೋದಾರೋ ಎಂದರೆ ಮಡಿದವರ ದಿಬ್ಬ ಎಂದರ್ಥ. ಅಂದರೆ ಸಿಂಧಿ ಭಾಷೆಯಿಂದ ಬಂದಿದೆ ಅಂತ ನಾವು ಹೇಳ್ತೇವೆ. ಆ ಉತ್ತರ ಸಿಂಧಿ ಭಾಷೆ ಅಂತ ನಾವು ಬರಿಬೋದು. ಅದರ ಸಮರ್ಥನೆ ನಾವು ಮೆಹೆಂಜೋದಾರೋ ಎಂದರೆ ಮಡಿದವರ ದಿಬ್ಬ ಎಂದ ಅರ್ಥವನ್ನು ಕೊಡುತ್ತದೆ ತಂದು ಸಂಪೂರ್ಣವಾಗಿ ಬರೆದಿದ್ದೇವೆ. ಅದೇ ರೀತಿ ಎರಡು ವಾಕ್ಯದಲ್ಲಿ ಉತ್ತರಿಸಿ ಅಂತ ನಾವು ನೋಡ್ತಾ ಇದ್ದೇವೆ. ಅಂದರೆ ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಪದ ಅಥವಾ ಎರಡು ವಾಕ್ಯಗಳಲ್ಲಿ ಉತ್ತರಿಸಿ. ಒಂದನೇ ಪ್ರಶ್ನೆಯನ್ನು ನೋಡ್ತಾ ಇದ್ದೇವೆ.
ಅಂದರೆ ಮೂರನೇ ಪ್ರಶ್ನೆ, ಸಿಂಧೂ ಜನರ ಯಾವುದಾದರೂ ಎರಡು ವ್ಯಾಪಾರಿ ಕೇಂದ್ರಗಳನ್ನು ತಿಳಿಸಿ. ಅಂದರೆ ಸಿಂಧೂ ಜನರು ಎಲ್ಲೆಲ್ಲಿ ವ್ಯಾಪಾರವನ್ನು ಮಾಡ್ತಾ ಇದ್ರು ತಂದು ಕೇಳೋಣ. ಕೆಲವೊಂದು ನಾವು ನೋಡ್ತಾ ಇದ್ದೇವೆ. ಎಲ್ಲೆಲ್ಲಪ್ಪ ಅಂತಂದ್ರೆ ಹರಪ್ಪದಲ್ಲಿ ಸಿಂಧೂ ನಾಗರಿಕತೆ ಜನರು ವ್ಯಾಪಾರವನ್ನು ಮಾಡ್ತಾ ಇದ್ರು, ಲೋಥಾಲದಲ್ಲಿ ಕೂಡ ವ್ಯಾಪಾರವನ್ನು ಮಾಡ್ತಾ ಇದ್ರು, ಕಾಲಿಂಬಂಗದಲ್ಲಿ ಕೂಡ ವ್ಯಾಪಾರವನ್ನು ಮಾಡ್ತಿದ್ರು, ರೂಪಾರಲ್ಲಿ ಕೂಡ ವ್ಯಾಪಾರವನ್ನು ಮಾಡ್ತಿದ್ರು, ಸುರ್ಕೋಟಾಡ ಅಂತಲ್ಲಿ ಕೂಡ ವ್ಯಾಪಾರವನ್ನು ಮಾಡ್ತಿದ್ರು ಮತ್ತು ಚಾನೋದಾರದಲ್ಲಿ ಕೂಡ ವ್ಯಾಪಾರವನ್ನು ಮಾಡ್ತಿದ್ರು. ಅಂದರೆ ಇವರ ಪ್ರಮುಖ ವ್ಯಾಪಾರ ಕೇಂದ್ರಗಳಾಗಿದ್ದವು ಹರಪ್ಪ, ಲೋಥಾಲ್, ಕಾಲಿಂಬಂಗಾಲ್, ರೂಪಾರ್, ಸರ್ಕೋಟಡ ಮತ್ತು ಚಾನೋದಾರು ಸಿಂಧೂ ನಾಗರಿಕತೆಯ ಪ್ರಮುಖವಾಗಿರ್ತಕ್ಕಂಥ ವ್ಯಾಪಾರ ಕೇಂದ್ರಗಳಾಗಿವೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ, ಚೆನ್ನಾಗಿ ನೋಟ್ಸ್ ಮಾಡ್ಕೊಳ್ಳಿ. ಮುಂದಿನ ಪ್ರಶ್ನೆ ಐದು ಅಂಕದ ಕೇಳಿದ್ದಾನೆ. ಈ ಅಧ್ಯಾಯದಲ್ಲಿ ಐದು ಅಂಕದ ಯಾವುದು? ಸಿಂಧೂ ನಾಗರಿಕತೆಯ ನಗರ ಯೋಜನೆಯನ್ನು ನಿರೂಪಿಸಿ ಅಂತ ಕೇಳೋಣ. ಅಂದ್ರೆ ನಗರ ಯೋಜನೆ ಹೆಂಗಿತ್ತು ಅನ್ನತಕ್ಕಂಥದ್ದು ತಿಳಿಸಿ ಅಂತ ಹೇಳಿದ್ದಾನೆ. ಇಲ್ಲಿ ಪೀಠಿಕೆಯನ್ನು ಇದನ್ನು ಓದ್ಕೊಂಡ್ ಬಳಿಕ ನಿಮ್ಗೆ ಏನು ಇದು ಆಗ್ತದ, ಪೀಠಿಕೆಯನ್ನು ಬರೀರಿ. ಜಾಗ ಕುಲ್ಲ ಬಿಟ್ಟಿದ್ದೇನೆ, ಹಾಗೆ ಬರಿಬೇಡಿ, ಅಂದ್ರೆ ಅಂಕಗಳು ಕಡಿತ ಆಗ್ತವೆ. ಪೀಠಿಕೆಗಳನ್ನು ಬರೆದಾಕರ ನಿಮ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಅಂಕ ಬರ್ತದೆ. ನೋಡಿ, ಇದರಲ್ಲಿ ಮೊದಲನೇದಾಗಿ ನಾವು ನೋಡ್ತೀವಿ ಸಿಂಧೂ ನಾಗರಿಕತೆ ನಗರ ಯೋಜನೆ ಹೆಂಗಿತ್ತು ಅಂತಂದ್ರೆ ನಗರ ವಿನ್ಯಾಸ ಅಂತ ನೋಡ್ತೇವೆ. ಒಂದನೇ ಪಾಯಿಂಟ್ಸ್ ನಾವು ಏನು ನೋಡ್ತಾ ಇದ್ದೀವಿ, ನಗರ ವಿನ್ಯಾಸ. ಸಿಂಧೂ ನಗರಗಳನ್ನು ಏಕರೂಪದ ಯೋಜನೆಗಳ ಮೇಲೆ ನಿರ್ಮಿಸಲಾಗಿದೆ. ಅಂದ್ರ ಸಿಂಧೂ ನಗರಗಳು ಏನಿದ್ದು ಏಕರೂಪದ ಯೋಜನೆಗಳ ಮೇಲೆ ನಿರ್ಮಾಣವಾಗಿದೆ. ಅಂದ್ರೆ ಎಲ್ಲ ಕಡೆ ಅದೇ ರೀತಿಯಾಗಿದ್ದಿರ್ತಕ್ಕಂಥ ಯೋಜನೆಗಳಿದ್ದವು. ನಗರ ಯೋಜನೆ ಆಶ್ಚರ್ಯಕರವಾಗಿದ್ದು ಯೋಜನೆಯ ಯೋಜನಾಬದ್ಧವಾಗಿದೆ. ಅಂದ್ರ ಈಗಲೂ ಕೂಡ ನಮ್ಮ ಎಷ್ಟೊಂದು ಮುಂದುವರೆದಿರ್ತಕ್ಕಂಥ ಜಗತ್ತು, ಮುಂದುವರೆದಿರ್ತಕ್ಕಂಥ ಜಿಲ್ಲೆಗಳು, ಮುಂದುವರೆದಿರ್ತಕ್ಕಂಥ ತಾಲೂಕುಗಳಿಗೆ ಹೋಲಿಕೆ ಮಾಡಿ ನೋಡಿದಕ್ರ ಅದನ್ನು ಆಶ್ಚರ್ಯಕರವಾಗಿರ್ತಕ್ಕಂಥ ಒಂದು ನಗರ ಯೋಜನೆಗಳಾಗಿದ್ದವು. ಯಾಕಂದ್ರೆ ನಮ್ಮ ನಿಮ್ಮ ರಸ್ತೆಗಳು ನೋಡಿ, ಯಾಕಂದ್ರೆ ರಸ್ತೆ ಬದಿಯಲ್ಲೇ ನಾವು ಏನ್ ಮಾಡ್ಬಿಟ್ಟಿರ್ತೀವಪ್ಪ ಅಂತಂದ್ರೆ ಸಂಪೂರ್ಣವಾಗಿ ಮನೆಗಳನ್ನು ಕಟ್ಕೊಂಡ್ ಬಿಡ್ತೀವಿ, ರಸ್ತೆ ಮೇಲ್ಗಡೆ ಬಂದು ಕಟ್ಕೊಂಡ್. ಆದ್ರೆ ಅವ್ರ ಹಂಗಿಲ್ಲ, ವಿಸ್ತೀರ್ಣಕ್ಕೆ ತಕ್ಕಂತೆ ರಸ್ತೆಗಳನ್ನು ನಿರ್ಮಾಣ ಮಾಡ್ತಿದ್ರು, ಮನೆಗಳನ್ನು ನಿರ್ಮಾಣ ಮಾಡ್ತಿದ್ರು. ಅಂದ್ರೆ ಯೋಜನಾಬದ್ಧವಾಗಿದ್ದವು. ಅಂದ್ರೆ ಮತ್ತೊಂದು ಕುಟುಂಬಕ್ಕೆ ಮತ್ತೊಬ್ಬ ವ್ಯಕ್ತಿಗಳಿಗೆ ತೊಂದರೆ ಆಗ್ಬಾರ್ದು ಅನ್ನತಕ್ಕಂಥದ್ದು ಆ ಒಂದು ಸಿಂಧು ನಾಗರಿಕತೆಯ ಒಂದು ನಗರ ಯೋಜನೆ ವಿನ್ಯಾಸವಾಗಿತ್ತು.
ನೋಡಿ, ಕೆಲವು ನಗರಗಳು ಪಶ್ಚಿಮಕ್ಕೆ ಎತ್ತರದ ಪೀಠದ ಮೇಲೆ ಪುರದುರ್ಗ ಹೊಂದಿದ್ದು ಪೂರ್ವಕ್ಕೆ ಜನವಸತಿ ಪ್ರದೇಶವಿದೆ. ಅಂದ್ರೆ ಪಶ್ಚಿಮ ಕಡೆ ಏನಿತ್ತಪ್ಪ ಅಂತಂದ್ರೆ ದ್ವಾರ ಬಾಗಿಲಿತ್ತು, ಆದರೆ ಅವ್ರು ಇರ್ತಕ್ಕಂಥ ಒಂದು ವಸತಿ ಕೇಂದ್ರಗಳು, ವಸತಿ ಭಾಗ ಯಾವ್ದಿತ್ತಪ್ಪ ಅಂತಂದ್ರೆ ಪೂರ್ವದ ಕಡೆ ಅವ್ರ ವಸತಿಗಳಿದ್ವು. ಯಾಕಪ್ಪ ಅಂತಂದ್ರೆ ಸದ್ ನೋಡಿ, ನಾವು ಹೊಸದಾಗಿ ಆ ಆ ಒಂದು ಯೋಜನೆ ಅಡಿಯಲ್ಲಿ ಆ, ಏನಪ್ಪಾ ಅಂತಂದ್ರೆ ಆ ಇಲ್ಲಿ ಕಮಾನುಗಳು ತಂದಕ್ಕೆ ನಾವು ಮಾಡ್ತೀವಿ. ಅಥವಾ ಮಹಾರಾಜ ಮಹಾರಾಜರ ಕಾಲದಲ್ಲಿ ಆ ಪುರವನ್ನ ಅಂದ್ರೆ ಊರುಗಳನ್ನ ಸಂಪರ್ಕ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹಿಂಗ ಎತ್ತರವಾಗಿರ್ತಕ್ಕಂಥ ದ್ವಾರ ಬಾಗಿಲನ್ನ ನಿರ್ಮಾಣ ಮಾಡ್ತಾ ಇದ್ರು. ಹೌದಾ? ಇದರ ಅನ್ವಯವಾಗಿ, ಈ ನಾಗರಿಕತೆ ಅನ್ವಯವಾಗಿ ಅವುಗಳನ್ನ ನಿರ್ಮಾಣ ಮಾಡ್ತಾ ಇದ್ರು. ನೋಡಿ, ನಂತರ ಇಲ್ಲಿ ಏನಪ್ಪಾ ಅಂತಂದ್ರೆ ಅವೆರಡರ ಸುತ್ತಲೂ ಕೂಡ ಈ ಸತ್ಪುರದುರ್ಗ ಮತ್ತು ವಸತಿ ಕೇಂದ್ರ ಸುತ್ತಲೂ ಏನ್ ಮಾಡ್ತಿದ್ರು, ಬೃಹತ್ ಆಗಿರ್ತಕ್ಕಂಥ ಇಟ್ಟಿಗೆಗಳಿಂದ ಏನ್ ಮಾಡ್ತಿದ್ರಪ್ಪ ಅಂತಂದ್ರೆ ಆ ಗೋಡೆಗಳನ್ನ ನಿರ್ಮಾಣ ಮಾಡ್ತಿದ್ರು. ಪುರದುರ್ಗ ಇದ್ದಿದ್ದಿಲ್ಲ ಅಂದ್ರೆ ದ್ವಾರ ಬಾಗಿಲು ಇದ್ದಿದ್ದಿಲ್ಲ ತಂದು ಇಟ್ಕೊಳ್ಳಿ. ಆ ನಗರಗಳಿಗೆ ಏನ್ ಮಾಡ್ತಿದ್ರಪ್ಪ, ಎತ್ತರವಾಗಿರ್ತಕ್ಕಂಥ ದಿಣ್ಣೆಗಳ ಮೇಲೆ ಆ ದಿಣ್ಣೆಗಳನ್ನ ಕಂಡು ಬರ್ತಾ ಇದ್ವು. ಒಂದ್ ವೇಳೆ ಪುರದುರ್ಗ ಕಟ್ಟಿದಿಲ್ಲ ಅಂದ್ರೆ ಆ ಅದಕ್ಕೆ ಏನ್ ಮಾಡ್ತಿದ್ರಪ್ಪ ಅಂತಂದ್ರೆ ದೊಡ್ಡ ದೊಡ್ಡ ಆ ಮರದ ತುಂಡುಗಳನ್ನ ಬಳಸ್ಕೊಂಡು ಅದಕ್ಕೆ ಪುರದುರ್ಗವನ್ನ ನಿರ್ಮಾಣ ಮಾಡ್ತಿದ್ರು ಅಂತಂದು ಹೇಳ್ತಾರೆ. ಎರಡನೇ ಪಾಯಿಂಟ್ಸ್ ಏನದ, ಒಳಚರಂಡಿ ವ್ಯವಸ್ಥೆ. ನೋಡಿ, ಅದ್ಭುತವಾಗಿರ್ತಕ್ಕಂಥ ಒಳಚರಂಡಿ ವ್ಯವಸ್ಥೆ ಇವತ್ತಿನ ದಿನ ಸಹ ನಮ್ಮ ನಗರಗಳಲ್ಲಿ ನಾವು ನೋಡ್ತೀವಿ ಅಂದ್ರೆ, ಎಷ್ಟೋ ಗ್ರಾಮಗಳಲ್ಲಿ ನಾವು ನೋಡ್ತೀವಿ ಅಂದ್ರೆ ಚರಂಡಿಯ ನೀರು ರಸ್ತೆಯ ಮೇಲೇನೆ ಹರಿತಿರ್ತದೆ. ಆದ್ರೆ ಅಷ್ಟು ವರ್ಷಗಳ ಹಿಂದೆಲೇ ನಾವು ನೋಡ್ತೀವಿ ಅಂದ್ರೆ ಯೋಜನೆ ಹೆಂಗಿತ್ತಪ್ಪ ಅಂತಂದ್ರೆ ಅತ್ಯಂತ ಆಧುನಿಕವಾಗಿರ್ತಕ್ಕಂಥ ಯೋಜನೆಗಳಿದ್ದು ಅವರು. ಯೋಜನಾಬದ್ಧ ನಗರಗಳಲ್ಲಿ ವೈಜ್ಞಾನಿಕವಾಗಿ ಒಳಚರಂಡಿ ವ್ಯವಸ್ಥೆಯನ್ನು ನಿರ್ಮಾಣ ನಿರ್ಮಾಣ ಮಾಡಿದ್ರು ಅವರು. ಬಹಳ ಚಂದತ್ನಾಗ ನಿರ್ಮಾಣ ಮಾಡಿದ್ರು. ಸಿಂಧು ಜನರೇ ಇವರೇ ಮೊದಲಿಗರು ಈ ರೀತಿಯಾಗಿ ಒಳಚರಂಡಿ ವ್ಯವಸ್ಥೆಗಳನ್ನು ನಿರ್ಮಾಣ ಮಾಡಿದವರಲ್ಲಿ ಸಿಂಧೂ ನಾಗರಿಕತೆ ಜನರೇ ಪ್ರಥಮರು ಅಂತ ಹೇಳ್ತಾರೆ. ನಗರಗಳಿಗೆ ಅತ್ಯುತ್ತಮವಾಗಿರ್ತಕ್ಕಂಥ ಮುಚ್ಚಿರ್ತಕ್ಕಂಥ ಒಳಚರಂಡಿ ಮತ್ತು ಇಂಗು ಗುಂಡಿಗಳಿದ್ದವು. ನೋಡಿ, ನಾವು ಈಗಲೂ ಕೂಡ ಎಷ್ಟೋ ಜನರು, ಮಕ್ಕಳು, ವಯಸ್ಸಾದವರು ಚರಂಡಿಯಲ್ಲಿ ಬಿದ್ದಿದ್ದಾರೆ. ಆದ್ರೆ ಆ ಕಾಲದಲ್ಲಿ ಮುಚ್ಚಿರ್ತಕ್ಕಂಥ ಚರಂಡಿಗಳಿದ್ವು. ಮತ್ತೆ ಚರಂಡಿ ನೀರನ್ನು ಭೂಮಿಯ ಒಳಗಡೆ ಹೋಗಪ್ಲೆ ಮಾಡಿದ್ರು. ಅಂದ್ರೆ ಇಂಗು ಗುಂಡಿಗಳನ್ನ ಮಾಡಿದ್ರು. ಆ ಬಂದಿರತಕ್ಕಂಥ ನೀರನ್ನು ಮತ್ತೆ ಭೂತಾಯಿ ಗರ್ಭದಲ್ಲಿ ಹೋಗ್ಬೇಕು, ಆ ರೀತಿಯಾಗಿರ್ತಕ್ಕಂಥ ಯೋಜನೆಗಳಿದ್ದು ಅವರಲ್ಲಿ.
ನೋಡಿ, ಸಾರ್ವಜನಿಕ ಒಳಚರಂಡಿಗಳಿಗೆ ಸಂಪರ್ಕಿಸಲಾಗ್ತಿದ್ವು. ಅವುಗಳು ಏನಾಗ್ತಿದ್ವಪ್ಪ ಅಂತಂದ್ರೆ ಮೇನ್ ಆಗಿ ಇದ್ದಿರ್ತಕ್ಕಂಥ ಚರಂಡಿಗಳು ಸಾರ್ವಜನಿಕ ಅಂದ್ರೆ ಆ ಅಲ್ಲಿರ್ತಕ್ಕಂಥ ಜನರು ಉಪಯೋಗ ಮಾಡುವ ಚರಂಡಿಗಳು ಮೇನ್ ಚರಂಡಿಗಳಿಗೆ ಹೋಗ್ತಕ್ಕಂಥ ವ್ಯವಸ್ಥೆಗಳನ್ನು ಕಲ್ಪಿಸಲಾಗಿತ್ತು. ಇಟ್ಟಿಗೆಯಿಂದ ಮಾಡಿರ್ತಕ್ಕಂಥ ಕಾಲುವೆಗಳು ನೋಡಿ, ಅದ್ರ ಒಳಗಡೆ ಹರ್ಕೊಂಡು ಹೋಗ್ಬೇಕಾಗಿತ್ತು ಇಟ್ಟಿಗೆ. ನಾವು ಈ ಸದ್ದ ಸಿಮೆಂಟಿಂದ ಮಾಡ್ತೇವೆ, ಆದ್ರ ಅದನ್ನ ತೆರೆದು ಬಿಡ್ಲಿಕ್ಕ ನಾವು ಯಾರು ಮುಂದಾಗಲ್ಲ. ಅದರ ಕಲ್ಲ ಮುಳ ಹಾಕಿ ಮ್ಯಾಲ್ಗಡೆ ಏನ್ ಮಾಡ್ತೇವಪ್ಪ ಅಂತಂದ್ರೆ ನಾವು ಪ್ಯಾಟರ್ನಿಗೆ ಕಟ್ಬೋದು, ಮನಿ ಕಟ್ಬೋದು, ರೊಟ್ಟಿ ಮಾಡ್ತಕ್ಕಂಥ ಜಾಗ ಮಾಡ್ಕೋದು, ಈ ರೀತಿಯಾಗಿ ಮಾಡ್ತೇವೆ. ಹೌದಾ? ನೋಡಿ, ಅಲ್ಲಿ ಎಷ್ಟೊಂದು ಆಧುನಿಕ ವೈಜ್ಞಾನಿಕವಾಗಿರ್ತಕ್ಕಂಥ ಒಂದು ಒಳಚರಂಡಿ ವ್ಯವಸ್ಥೆಗಳನ್ನು ನಿರ್ಮಾಣ ಮಾಡೋದು. ನೋಡಿ, ಇಟ್ಟಿಗೆಯಿಂದ ಮಾಡಿರ್ತಕ್ಕಂಥ ಕಾಲುವೆಗಳು ರಸ್ತೆ ಉದ್ದಕ್ಕೂ ಸಾಗಿದವು. ನೋಡಿ, ಆ ಒಂದು ಆ ಏನಪ್ಪಾ ಅಂತಂದ್ರೆ ಕಾಲುವೆಗಳು ಹೆಂಗಪ್ಪ ಅಂತಂದ್ರೆ ರಸ್ತೆ ಎಟ್ಟಿದಿರ್ತ ಅಲ್ಲಿ ತನಕ ಹೋಗಿ ಮುಂದೋಗಿ ಇಂಗು ಗುಂಡಿಗಳಿಗೆ ಹಾಕ್ತಾ ಇದ್ರು ನೀರು. ನೋಡಿ, ಅದನ್ನ ಸಂಪೂರ್ಣವಾಗಿ ಮುಚ್ಚಿದ್ದವು. ನೋಡಿ, ಸಾಗಿದ್ದು ಅವುಗಳನ್ನು ಮೇಲ್ಗಡೆ ಮುಚ್ಚಿರ್ತಕ್ಕಂಥದ್ದು. ಅವುಗಳನ್ನು ಸ್ವಚ್ಛಗೊಳಿಸಲು, ಶುಚಿಯಾಗಿ ಇಟ್ಟುಕೊಳ್ಳಲು ಏನ್ ಮಾಡ್ತಿದ್ರು, ಮುಕ್ತವಾಗಿ ಇರಿಸಿಕೊಳ್ಳಲು ಆ ಮಾನವರಿಗೆ ಇಳಿಯಲು ರಂಧ್ರಗಳನ್ನ ಬಿಟ್ಟಿದ್ರು. ಇವಾಗ ಹೋಲ್ಗಳು ಅವು ನೋಡ್ರಿ, ಅಲ್ಲಿ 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 ರಸ್ತೆಗಳಲ್ಲಿ ಕಾಣ್ತವೆ. ಇವರು ಆ ಕಾಲದಲ್ಲೇ ಮಾಡಿದ್ರು. ಅಂದ್ರೆ ಸ್ವಚ್ಛ ಮಾಡ್ಬೇಕಲ್ಲ, ನೀರು ಒಂದ್ ವೇಳೆ ಏನಾದರೂ ಕಟ್ಕೊಂಡು ಆ ಹೊಲಸು ಮೇಲ್ಗಡೆ ಬರ್ಲಿಕತ್ತ ಅಂದ್ರೆ ಇದು ಆಗ್ತದ, ಅಷ್ಟೊಂದು ಮುಂದುವರೆದಿರ್ತಾರೆ. ನೋಡಿ, ಹೆಚ್ಚುವರಿ ನೀರು ಹೋಗುವ ಸಲುವಾಗಿ ಕಲ್ಲಿನಿಂದ ಮುಚ್ಚಿದ ದೊಡ್ಡ ಇಟ್ಟಿಗೆಯ ಕಾಲುವೆಗಳನ್ನು ನಿರ್ಮಾಣ, ಮತ್ತು ಕಲ್ಲಿನಿಂದ ಮುಚ್ಚಿರ್ತಕ್ಕಂಥ ಮ್ಯಾಗ ಇಟ್ಟಿಗೆಯಿಂದ ಮಾಡಿ ಮೇಲ್ಗಡೆ ಕಲ್ಲಿನ ಹಾಸುಗಳನ್ನು ಹಾಕ್ತಾ ಇದ್ರು ಮೇಲ್ಗಡೆ. ಇದು ಅವ್ರದ್ದು ಆ ವೈಜ್ಞಾನಿಕವಾಗಿರ್ತಕ್ಕಂಥ ಇಂಗು ಗುಂಡಿಗಳನ್ನು ಹೊಂದಿರತಕ್ಕಂಥದ್ದು ಮತ್ತು ಕಾಲುವೆಗಳನ್ನು ಮುಖಾಂತರವಾಗಿ ಒಳಚರಂಡಿ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು ವೈಜ್ಞಾನಿಕವಾಗಿರ್ತಕ್ಕಂಥ ದೃಷ್ಟಿಕೋನವನ್ನು ಹೊಂದಿದ್ರು. ಅದೇ ರೀತಿಯಾಗಿ ಮೂರನೇ ಪಾಯಿಂಟ್ಸ್ ಅನ್ನ ನಾವು ನೋಡ್ತಾ ಇದ್ದೇವೆ. ಏನಪ್ಪಾ ಅಂತಂದ್ರೆ ಬೀದಿಗಳು ಯಾವ ರೀತಿಯಾಗಿರ್ತಕ್ಕಂಥ ಬೀದಿಗಳು ಅಂದ್ರೆ ರಸ್ತೆಗಳನ್ನು ನಿರ್ಮಾಣ ಮಾಡ್ತಾ ಇದ್ರು. ನೋಡಿ, ಬೀದಿಗಳು ನೇರವಾಗಿದ್ದು ಒಂದನ್ನೊಂದು ಲಂಬವಾಗಿ ಛೇದಿಸ್ತವೆ. ನೋಡಿ, ಒಂದೇ ರೀತಿ ಈಚೆ ಕಡೆ ದಂಡಿ ಕಡೆ ನಿಂತು ನೋಡ್ದಕ್ಕಾರ ನೇರವಾಗಿ ಅಲ್ಲಿ ದಂಡಿ ತನಕ ಕಾಣಬೇಕು. ಆ ರೀತಿಯಾಗಿ ಅಂದ್ರೆ ನೇರವಾಗಿ ಲಂಬವಾಗಿ ಮತ್ತು ಒಂದೊಂದೊಂದು ಛೇದಿಸ್ಬೇಕು. ಯಾಕಂದ್ರೆ ಒಂದಿಷ್ಟು ಮನೆ ಅದ್ರೊಳಗೆ ಅದು ಹೊಸದಾಗಿರ್ತಕ್ಕಂಥ ಪ್ಲಾನ್ಗಳನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನೋಡಿ, ಯಾರಾದರೂ ಆ ಈ ಸದ ಪ್ಲಾಟ್ಗಳನ್ನು ಹಾಕ್ತಾ ಇದ್ರೆ ನೇರವಾದ ರಸ್ತೆಗಳನ್ನು ಕೊಡ್ತಾರೆ. ಆದ್ರೆ ಮೊದಲಿನ ಇದು ಹಂಗೋ ಹಿಂಗೋ ಮಾಡ್ಕೊಂಡ್ ದಾರ. ಆದ್ರೆ ಆ ನಗರ ಯೋಜನೆಯ ಆ ಸಿಂಧು ನಾಗರಿಕತೆಯ ಒಂದು ಕಾಲದಲ್ಲಿ ನಾವು ನೋಡಿದೆವು ಅಂದ್ರೆ ಅವಾಗ ಅವರು ನೇರವಾಗಿರ್ತಕ್ಕಂಥ ರಸ್ತೆಗಳನ್ನ ಮಾಡ್ತಾ ಇದ್ರು, ಒಂದನ್ನೊಂದು ಛೇದಿಸುವ ಪ್ಲೇ ಮಾಡ್ತಾ ಇದ್ರು. ಸಣ್ಣ ಸಣ್ಣ ಅಂದ್ರೆ ಮೇನ್ ರಸ್ತೆಗೆ ಸಣ್ಣ ಪುಟ್ಟ ರಸ್ತೆಗಳು ಬಂದು ಕಲಿಯುವ ರೀತಿಯಾಗಿ ಮಾಡ್ತಾ ಇದ್ರು.
ಅವು ಹದಿಮೂರರಿಂದ ಮೂವತ್ನಾಲ್ಕು ಅಡಿ ಅಗಲವಾಗಿದೆ. ನೋಡಿ, ಹದಿಮೂರು ಫೀಟಿನಿಂದ ಮೂವತ್ನಾಲ್ಕು ಫೀಟ್ನ ಅಂದ್ರೆ ದೊಡ್ಡ ದೊಡ್ಡ ರಸ್ತೆಗಳನ್ನ ನಿರ್ಮಾಣ ಮಾಡ್ತಾ ಇದ್ರು. ಹದಿಮೂರು ಫೀಟಿನಿಂದ ಮೂವತ್ನಾಲ್ಕು ಫೀಟಿನವರೆಗೆ ನಿರ್ದಿಷ್ಟ ಅಂತರದಲ್ಲಿ ಬೀದಿ ದೀಪ ಕಂಬಗಳಿದ್ವು. ಬೀದಿ ದೀಪ ಕಂಬ ಅವಾಗೇನು ವಿದ್ಯುತ್ ಇದ್ದಿಲ್ಲ, ಅವುಗಳಿಗೆ ಏನ್ ಮಾಡ್ತಿದ್ರಪ್ಪ ಅಂತಂದ್ರೆ ಬೀದಿ ದೀಪ ಅಂತಂದ್ರೆ ಆ, ಇವು ಡ್ಯೂಟಿಗೆ ಅದು ಸಿಗಿಸ್ತಾ ಇದ್ರು. ಬೀದಿ ದೀಪದ ವ್ಯವಸ್ಥೆಗಳಿದ್ದವು. ರಸ್ತೆಯ ಬದಿಯಲ್ಲಿ ಕಸದ ತೊಟ್ಟಿಗಳನ್ನು ಇಡಲಾಗಿತ್ತು. ನೋಡಿ, ಇನ್ನೂ ಆದ್ರೂ ಕೂಡ ದೊಡ್ಡ ದೊಡ್ಡ ನಗರಗಳಲ್ಲೇ ಕಸದ ತೊಟ್ಟಿ ಕಾಣಲ್ಲ, ಇವೇ ಕಡಿಮೆ ಪ್ರಮಾಣದಾಗ ಕಂಡು ಬರ್ತಾವ. ನೋಡಿ, ಆ ಕಾಲದಲ್ಲೇ ಕಸದ ತೊಟ್ಟಿಗಳನ್ನ ಮಾಡಿದ್ದರು. ನೋಡಿ, ಎಷ್ಟೊಂದು ಮುಂದುವರೆದಿರ್ತಕ್ಕಂಥ ಜನರು, ಅವರಿಗೆ ನಮಗ ಹೋಲಿಕೆ ಮಾಡಿದಾಗ ನಾವು ಕಂಡಾಪಟ್ಟಿ ಹಿಂದಿರುತ್ತಿದ್ದೀವಿ. ನೋಡಿ, ಮುಂದೆ ಹೋಗೋಣ. ಸ್ಥಾನದ ಕೊಳ ನೋಡಿ, ಅದ್ಭುತವಾಗಿರ್ತಕ್ಕಂಥದ್ದು ಇದು. ಸಿಂಧೂ ನಾಗರಿಕತೆ ಒಂದು ಮೊಹೆಂಜೊದಾರದಲ್ಲಿ ಕಂಡು ಬಂದಿರತಕ್ಕಂಥದ್ದು ಇದು. ಸಿಂಧು ಜನರ ನಗರದ ವಿಶೇಷ ಲಕ್ಷಣವಾಗಿದೆ ಇದು. ಪ್ರಾಂಗಣದ ಮಧ್ಯದಲ್ಲಿ ಈಜುಕೊಳ ಇದೆ. ಒಂದು ದೊಡ್ಡದಾಗಿರ್ತಕ್ಕಂಥ ಒಂದು ಪ್ರಾಂಗಣ ಪ್ರದೇಶ. ಆ ಪ್ರದೇಶದ ಮಧ್ಯದೊಳಗಡೆ ಏನ್ ಮಾಡಿದ್ರಪ್ಪ ಅಂತಂದ್ರೆ ಒಂದು ಈಜುಕೊಳ ಕಟ್ಟಿಸಿದ್ರು. ಆ ಈಜುಕೊಳವಿದೆ. ಆ ಈಜುಕೊಳದ ಸುತ್ತಲೂ ಮೊಗಶಾಲೆ ಮೊಗಶಾಲೆಗಳನ್ನು ಕಟ್ಟಿಸಿದ್ರು. ಅಂದ್ರೆ ಪ್ಯಾಟರ್ನ್ಗಳನ್ನು ಮಾಡ್ಕೊಂಡ್ರು. ಮತ್ತೆ ಕೋಣೆಗಳಿದ್ದವು ಸೈಡಿಗೆ, ಯಾಕಂದ್ರೆ ಪುರುಷರು ಮತ್ತು ಹೆಣ್ಣು ಮಕ್ಕಳು ಬಟ್ಟೆಗಳನ್ನು ಬದಲಾಯಿಸಬೇಕಾಗಿತ್ತಂದ್ರೆ ಕೋಣೆಗಳು ಸಹ ಇದ್ದವು ಅಲ್ಲಿ. ಈಜುಕೊಳದ ಉದ್ದ ಎಷ್ಟಿತ್ತಪ್ಪ, ಎಷ್ಟು ಉದ್ದ ಇತ್ತಪ್ಪ ಅಂತಂದ್ರೆ ಮೂವತ್ತೊಂಬತ್ತು ಅಡಿ ಉದ್ದ, ಅಗಲ ಇಪ್ಪತ್ನಾಲ್ಕು ಅಡಿ, ಆಳ ಎಂಟು ಅಡಿ ಆಳದ ಆ, ಒಂದು ಈಜುಕೊಳ ನಿರ್ಮಾಣ ಮಾಡಿದ್ರು. ದೊಡ್ಡದಾಗಿರ್ತಕ್ಕಂಥ ಈಜುಕೊಳ, ಯಾಕಂದ್ರೆ ಸಾರ್ವಜನಿಕ ಈಜುಕೊಳ ಅದು. ಪಕ್ಕದ ಕೋಣೆಯಿಂದ ಬಾವಿಯಿಂದ ನೀರನ್ನು ಆ ಕೊಳಕ್ಕೆ ಬರುವಂತೆ ಮಾಡ್ತಿದ್ರು. ಮತ್ತೆ ಆ ನೀರನ್ನು ಹೊರಗೆ ಹಾಕ್ಲಿಕ್ಕ ಕೊಳವೆಗಳು ಮತ್ತು ಚರಂಡಿಗಳ ಮೂಲಕ ಅವುಗಳನ್ನು ಹೊರ, ಯಾಕಂದ್ರೆ ಸಾರ್ವಜನಿಕರು ಉಪಯೋಗ ಮಾಡಿದ ನಂತರ ಆ ನೀರು ಗಲೀಜಾಗ್ತಿದ್ವು. ಗಲೀಜಾದ ಬಳಿಕ ಅವುಗಳನ್ನು ಹೊರಗಡೆ ಹಾಕ್ಬೇಕಾಗಿತ್ತಂದ್ರೆ ಒಂದು ಕೊಳವೆ, ಅಂದ್ರೆ ನಾವು ಈ ಸ್ವಲ್ಪ ಪೈಪ್ಗಳು ಏನ್ ಮಾಡಿದೇವಲ್ಲ ಅಂತ ಪೈಪ್ಗಳ ಮೂಲಕ, ಪೈಪ್ ಅಂದ್ರೆ ಇಂಥ ಪೈಪ್ ಇದ್ದಿಲ್ಲ, ಮಣ್ಣಿನಿಂದ ತಯಾರಾಗಿರ್ತಕ್ಕಂಥವು, ಅಥವಾ ಕಾಲುವೆಗಳು ಅಂದ್ರೆ ಚರಂಡಿ ವ್ಯವಸ್ಥೆ ಅಂತ ನಾವು ಹೇಳ್ತೀವಲ್ಲ, ಅಂದ್ರೆ ಆ ರೀತಿಯಾಗಿದ್ದಿರ್ತಕ್ಕಂಥ ವ್ಯವಸ್ಥೆಗಳ ಮೂಲಕ ಅವುಗಳನ್ನು ಹೊರಗೆ ಹಾಕ್ತಾ ಇದ್ರು. ಮತ್ತೆ ಆ ಖಾಲಿ ಆದ ಬಳಿಕ ಪಕ್ಕದಲ್ಲೇ ಒಂದು ಕೋಣೆಯಲ್ಲಿ ಬಾವಿಯನ್ನು ತೋಡಲಾಗಿತ್ತು. ಆ ಬಾವಿಯಿಂದ ನೀರನ್ನ ಎಲ್ಲಿಗೆ ಈಜುಕೊಳಕ್ಕೆ ಬಿಡ್ತಾ ಇದ್ರು.
ಅರ್ಥ ಆಗಿದೆ ಅಂತ ಅಂದ್ಕೋತೀನಿ. ಮುಂದಿಂದು ಉಗ್ರಾಣಗಳು. ನೋಡಿ, ಸಿಂಧೂ ನಾಗರಿಕತೆ ಜನರು ಇಷ್ಟೊಂದು ಬುದ್ಧಿಶಾಲಿಯಾಗಿದ್ರಪ್ಪ ಅಂತಂದ್ರೆ ಮುನ್ನಾಲೋಚನೆಯೂ ಕೂಡ ಚೆನ್ನಾಗಿತ್ತು ಇವತ್ತು. ಸಿಂಧೂ ನಾಗರಿಕತೆಯ ಜನರು ಹರಪ್ಪ ಮತ್ತು ಮೊಹೆಂಜೊದಾರೋ ಹಾಗೂ ಇತರ ನಗರಗಳಲ್ಲಿ ಹಲವಾರು ಉಗ್ರಾಣಗಳನ್ನು ನಿರ್ಮಿಸಿದ್ದಾರೆ. ನೋಡಿ, ಸಿಂಧೂ ನಾಗರಿಕತೆ ಕೇವಲ ಮೊಹೆಂಜೊದಾರೋ, ಹರಪ್ಪದ ಅಷ್ಟೇ ಅಲ್ಲದೆ ಇನ್ನೂ ಹಲವಾರು ನಗರಗಳಲ್ಲಿ ಏನ್ ಮಾಡ್ಯಾರಪ್ಪ ಅಂತಂದ್ರೆ ಉಗ್ರಾಣಗಳನ್ನು ನಿರ್ಮಾಣ ಮಾಡಿದ್ದಾರೆ. ಈ ಉಗ್ರಾಣಗಳಲ್ಲಿ ಮುಖ್ಯವಾಗಿ ತಾವು ಬೆಳೆದಿರ್ತಕ್ಕಂಥ ದವಸ ಧಾನ್ಯಗಳನ್ನ ಸಂರಕ್ಷಿಸಲಿಡ್ತಿದ್ರು, ಅಂದ್ರೆ ಕೂಡಿಡ್ತಿದ್ರು. ಯಾವಾಗಾದರೂ ತುರ್ತು ಪರಿಸ್ಥಿತಿ, ಬರಗಾಲ ಸೃಷ್ಟಿಯಾಯಿತು ಅಥವಾ ಪ್ರವಾಹ ಆಯಿತು, ಭೂಕಂಪ ಆಯಿತು, ಅಂಥ ಸಂದರ್ಭದಲ್ಲಿ ಅಲ್ಲಿದ್ದಿರ್ತಕ್ಕಂಥ ದವಸ ಧಾನ್ಯಗಳನ್ನ ಉಪಯೋಗ ಮಾಡ್ತಾ ಇದ್ರು. ನೋಡಿ, ನಂತರ ಯಾವುದಪ್ಪ ಅಂತಂದ್ರೆ ಕಟ್ಟಡಗಳು. ಕೊನೆಯ ಅಂಶ ಈ ಒಂದು ಐದು ಅಂಕದ್ದು ಕಟ್ಟಡಗಳು ಯಾವ ರೀತಿಯಾಗಿ ನಿರ್ಮಾಣ ಮಾಡ್ತಾ ಇದ್ರು. ರಸ್ತೆಯ ಬದಿಗೆ ಮನೆ ಮತ್ತು ಇತರ ಕಟ್ಟಡಗಳು ಇದ್ದಿತ್ತು. ಹೌದಾ? ಇವು ಎದರಿಂದ ನಿರ್ಮಾಣ ಮಾಡ್ತಿದ್ರು? ಸುಟ್ಟ ಇಟ್ಟಿಗೆಯಿಂದ ಮನೆಗಳನ್ನು ನಿರ್ಮಿಸ್ತಿದ್ರು. ನೋಡಿ, ಈಗಲೂ ಕೂಡ ನಾವು ಸುಟ್ಟ ಇಟ್ಟಿಗೆಯಿಂದ ನಿರ್ಮಾಣ ಮಾಡ್ತೇವೆ. ಆಗಿನ ಕಾಲದಲ್ಲೇ ಸುಟ್ಟ ಇಟ್ಟಿಗೆಯಿಂದ ನಿರ್ಮಾಣ ಮಾಡ್ತೇವೆ. ಪ್ರತಿ ಮನೆಗಳು ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಕೋಣೆಗಳನ್ನು ಹೊಂದ್ತಾ ಇದ್ರು. ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಕೋಣೆಗಳನ್ನು ಹೊಂದುತ್ತಿದ್ರು. ನೋಡಿ, ಅಷ್ಟೇ ಅಲ್ಲದೆ ಕಂಬಗಳುಳ್ಳ ಹಜಾರು ಅಂದ್ರೇನು? ಸದ್ ನಾವು ದೊಡ್ಡ ಪುರಾತನ ಕಾಲದಲ್ಲೇ ಮನೆಗಳನ್ನ ನೋಡಿದೆವು ಅಂದ್ರೆ ಹಜಾರ್ ಅಂದ್ರೆ ಮೇಲ್ಗಡೆ ಬೆಳಕು ಬರ್ತಕ್ಕಂಥದ್ದು, ಮಧ್ಯಭಾಗದಲ್ಲಿ ತಗ್ಗಾಗಿರ್ತಕ್ಕಂಥ ಪ್ರದೇಶ ಇರ್ತಿತ್ತು. ಅದನ್ನ ನಾವು ಹಜಾರ್ ತನಕ ನಾವು ಪರಿಗಣನೆ ಮಾಡ್ತೀವಿ. ಸ್ನಾನದ ಗೃಹ ಅಂದ್ರೆ ಜಳಕ ಮಾಡ್ತಕ್ಕಂಥ ಕೋಣೆ, ಕಲ್ಲಿನ ಹಾಸು ಅಂದ್ರೆ ಅಲ್ಲಿದ್ದಿರ್ತಕ್ಕಂಥ ಮನೆಗಳಿಗೆ ಕಲ್ಲಿನ ಹಾಸನ್ನು ಹಾಕ್ತಿದ್ರು. ನಾವು ಸ್ವಲ್ಪ ಪರಿಚಯ ತಂದು ಹೆಂಗ ಹಾಕ್ತೇವಲ್ಲ ಅದೇ ರೀತಿ ನಾವು ದೊಡ್ಡ ದೊಡ್ಡ ಕಲ್ಲುಗಳನ್ನು ಬಳಸ್ಕೊಂಡು ಆ ಮನೆಗಳಿಗೆ ಹಾಕ್ತಾ ಇದ್ರು. ಅಡಿಗೆ ಕೋಣೆ, ಬಾವಿ ಮನೆ, ಹೀಗೆ ವಿಶಾಲ ಕಟ್ಟಡಗಳನ್ನು ಹೊಂದಿದ್ರು. ಅಷ್ಟೇ ಅಲ್ಲದೆ ವಸತಿ ಗೃಹಗಳು, ಕಾರ್ಮಿಕ ವಸತಿಗಳು ಕೂಡ ಇದ್ವು. ಅವ್ರ ಬಳಿ ಯಾರಾದ್ರೂ ದುಡಿಯೋರು ಇದ್ರಂದ್ರೂ ಕೂಡ ಅವರಿಗೂ ಕೂಡ ಮನೆಗಳನ್ನ ಆ ಕಟ್ಟಿಸ್ಕೊಡ್ತಾ ಇದ್ರು, ಒಂದೊಂದು ಕೋಣೆಗಳನ್ನು ಕೊಡ್ತಾ ಇದ್ರು. ಅಂದ್ರೆ ಏನು, ಎಲ್ಲಾ ರೀತಿಯಾಗಿ ವೈಜ್ಞಾನಿಕವಾಗಿ ಮುಂದುವರೆದವರಾಗಿದ್ದರು ಒಟ್ಟಾರೆಯಾಗಿ ನಾವು ನೋಡ್ತೇವೆ ಅಂದ್ರೆ. ಹೌದಾ? ನೋಡಿ, ಉಪಸಂಹಾರ ಬರ್ಕೊಟ್ರಿ. ಇಷ್ಟೆಲ್ಲ ಬರ್ಕೊಂಡ್ರೆ ಐದು ಅಂಕಕ್ಕೆ ನೀವು ಸಂಪೂರ್ಣವಾಗಿ ರೆಡಿಯಾಗಿರುತ್ತೆ ಪ್ಲೇ. ಇಲ್ಲಿ ನೋಡಿ, ಇಲ್ಲಿ ಏನು ಕೊಟ್ಟಿದ್ದಾನಪ್ಪ ಅಂತಂದ್ರೆ ಇನ್ನೊಂದು ಸ್ಟೆಪ್ ಮುಂದೋಗಿ ಕಾಲಾನುಕ್ರಮ ಕೊಟ್ಟಿದ್ದಾನೆ. ಏನು ಕಾಲಾನುಕ್ರಮ ನೋಡಿ, ಕಾಲಾನುಕ್ರಮ ಮೊಹೆಂಜೊದಾರೋ ನಿವೇಶನ ಶೋಧನೆ, ಭಾರತೀಯ ಸರ್ವೇಕ್ಷಣಾ ಇಲಾಖೆ ಸ್ಥಾಪನೆ, ಹರಪ್ಪ ನಿವೇಶನ ಶೋಧನೆ ಅಂತಂದು ಕೊಟ್ಟಿದ್ದಾನೆ. ಅಲ್ಲಿ ಕರೆಕ್ಟ್ ನಿಮಗೆ ಪ್ರಶ್ನೆ ಪತ್ರಿಕೆದಾಗ ನೇರವಾಗಿ ಕೊಟ್ಟಿದ್ದಾನೆ. ಅದನ್ನ ಒಂಚೂರು ಬದಲಾವಣೆಯನ್ನು ಮಾಡಿ ನೋಡ್ತಾ ಇದ್ದೇವೆ. ನೋಡಿ, ಇಲ್ಲಿ ಮೊದಲಿಗೆ ಯಾವ್ದು ತಗೋಬೇಕು? ಮೊದಲನೇದಾಗಿ ನಾವು ನೋಡ್ತೇವೆ ಅಂದರೆ, ಯಾಕಂದ್ರೆ ಇಲ್ಲಿ ಇಸ್ವಿಯನ್ನು ನೋಡ್ಬೇಕು. ನಾ ಇಸ್ವಿಯನ್ನು ಹಾಕಿದ್ದೇನೆ ಇವಕ್ಕೆಲ್ಲ, ಹೌದಾ? ಇಸ್ವಿ ಏನು? ಮೊಹೆಂಜೊದಾರೋದು ಸಾವಿರದ ಒಂಬೈನೂರ ಇಪ್ಪತ್ತೆರಡು, ಭಾರತೀಯ ಸರ್ವೇಕ್ಷಣಾ ಇಲಾಖೆ, ಹೌದಾ, ಸಾವಿರದ ಒಂಬೈನೂರ ನಾಲ್ಕು, ಹರಪ್ಪ ನಿವೇಶನ ಶೋಧನೆ ಸಾವಿರದ ಒಂಬೈನೂರ ಇಪ್ಪತ್ತೊಂದು. ಹಾಗಾದರೆ ಇದರಲ್ಲಿ ಪ್ರಥಮವಾಗಿ ಬರ್ತಕ್ಕಂಥದ್ದು ಭಾರತೀಯ ಸರ್ವೇಕ್ಷಣಾ ಇಲಾಖೆ ಸ್ಥಾಪನೆ, ಆನಂತರ ಹರಪ್ಪ ನಿವೇಶನ ಶೋಧನೆ, ಆನಂತರ ಮೊಹೆಂಜೊದಾರೋ ನಿವೇಶನ ಶೋಧನೆ. ಈ ರೀತಿಯಾಗಿ ಅಂದರೆ ಏನು, ಮೊದಲಿಗೆ ಯಾವುದು ಬಂದಿರ್ತದೆ ಅದನ್ನು ಪ್ರಥಮವಾಗಿ ಇಟ್ಕೋತ ಬಂದೇವಂದ್ರೆ ಕಾಲಾನುಕ್ರಮ ಕರೆಕ್ಟ್ ಆಗ್ತದೆ. ನೋಡ್ಕೊಳ್ಳಿ, ಒಂದ್ಸಾರಿ ಚೆನ್ನಾಗಿ ನೋಡ್ಕೊಳ್ಳಿ, ಓದ್ಕೊಳ್ಳಿ, ಕೇಳ್ರಿ, ನೋಟ್ಸನ್ನು ಮಾಡ್ಕೋರಿ. ಅದೇ ರೀತಿಯಾಗಿ ಎಲ್ಲನೂ ಕೂಡ ಸಂಪೂರ್ಣವಾಗಿ ಈ ಅಧ್ಯಾಯದ ಮೇಲೆ ಸರ್ಕಾರ ಬಿಡುಗಡೆ ಮಾಡಿರ್ತಕ್ಕಂಥ ಪ್ರಶ್ನೆಗಳನ್ನು ಸಂಪೂರ್ಣವಾಗಿ ಉತ್ತರ ಸಮೇತ ವಿಡಿಯೋಗಳನ್ನು ಮಾಡ್ತಾ ಇದ್ದೇವೆ. ಹೀಗೆ ಹೆಚ್ಚಿನ ವಿಡಿಯೋಗಳನ್ನು ತಮಗೆ ಇಷ್ಟವಾದಲ್ಲಿ ಹೆಚ್ಚಿನ ವಿಡಿಯೋಗಳನ್ನು ಮಾಡಲು ನಮಗೂ ಕೂಡ ಆಸಕ್ತಿ ಬರ್ತದೆ. ಕಮೆಂಟ್ಗಳ ಮೂಲಕ, ಸಬ್ಸ್ಕ್ರೈಬ್ ಮೂಲಕ ಹಾಗೂ ಶೇರ್ಗಳ ಮೂಲಕ ಇನ್ನಷ್ಟು ಉತ್ತೇಜನ ನೀಡಿ ತಂದು ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಈ ವಿಡಿಯೋವನ್ನು ಮುಗಿಸುತ್ತೇವೆ. ಧನ್ಯವಾದಗಳು. ನಮಸ್ಕಾರ.